ಪಾಳು ಬಾವಿಯಲ್ಲಿ 17 ಕೆಜಿ ಚಿನ್ನ ಬಚ್ಚಿಟ್ಟಿದ್ದ ಖತರ್ನಾಕ್ ಗ್ಯಾಂಗ್ ಅಂದರ್. ಹೌದು, ದಾವಣಗೆರೆಯ ನ್ಯಾಮತಿ ಎಸ್ಬಿಐ ಬ್ಯಾಂಕ್ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಆರೋಪಿಗಳನ್ನ ಹೆಡಮುರಿ ಕಟ್ಟಲು ದಾವಣಗೆರೆ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಸುಮಾರು 6 ತಿಂಗಳ ಬಳಿಕ ಚಿನ್ನಾಭರಣ ಸಹಿತ ಆರೋಪಿಗಳ ಬಂಧನವಾಗಿದೆ. ಆರೋಪಿಗಳ ವಿಚಾರಣೆ ವೇಳೆ ಸ್ಫೋಟಕ ವಿಚಾರ ಬಯಲಾಗಿದ್ದು, ಚಿನ್ನ ಮುಚ್ಚಿಟ್ಟಿದ್ದು, ದರೋಡೆಗೆ ಕಾರಣ, ಸಂಚು ರೂಪಿಸಿದ್ದು ಎಲ್ಲವನ್ನೂ ಕೂಡ ಆರೋಪಿಗಳು ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾರೆ. ಪಾಳು ಬಿದ್ದ ಬಾವಿಯಲ್ಲಿ 17 ಕೆಜಿ ಚಿನ್ನ ಬಚ್ಚಿಟ್ಟಿದ್ದ ಖತರ್ನಾಕ್ ಗ್ಯಾಂಗ್ ಅಂದರಾಗಿದೆ. ಇನ್ನು ಪ್ರಮುಖ ಆರೋಪಿಗಳಾದ ತಮಿಳುನಾಡು ಮೂಲದ ಸಹೋದರರಾದ ಅಜಯ್ ಹಾಗೂ ವಿಜಯ್ ಸೇರಿದಂತೆ ಒಟ್ಟು ಆರು ಆರೋಪಿಗಳನ್ನ ಬಂಧಿಸಿ ಚಿನ್ನಾಭರಣ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ಈ ಬಗ್ಗೆ ಪೂರ್ವ ವಲಯದ ಐಜಿಪಿ ಡಾಕ್ಟರ್ ಬಿಆರ್ ರವಿಕಾಂತೇಗೌಡ ಮಾಹಿತಿಯನ್ನ ನೀಡಿದ್ದಾರೆ. 2024ರ ಅಕ್ಟೋಬರ್ 28ರಂದು ನ್ಯಾಮತಿ ಎಸ್ಬಿಐ ಬ್ಯಾಂಕ್ನಲ್ಲಿ 13 ಕೋಟಿ ರೂಪಾಯಿ ಮೌಲ್ಯದ 17 ಕೆಜಿ ಚಿನ್ನ, ಅಂದರೆ 17 ಕೆಜಿ ಚಿನ್ನ ಜೊತೆಗೆ 750 ಗ್ರಾಂ ಚಿನ್ನಾಭರಣವನ್ನ ಕದ್ದು ಪರಾರಿಯಾಗಿದ್ರು. ಆರೋಪಿಗಳ ದರೋಡೆಗೆ ಮೊದಲು ಯಾವ ರೀತಿ ಸಂಚನ್ನ ರೂಪಿಸಿದ್ರು ಅನ್ನೋದರ ಬಗ್ಗೆ ಇಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ದರೋಡೆಯ ನಂತರ ದರೋಡೆಕೋರರು ಗಡಿ ಚೌಡಮ್ಮನ ಅಷ್ಟ ದಿಗ್ಬಂಧನ ಪೂಜೆ ಮಾಡಿದ್ದರು. ಅಲ್ಲದೆ ದರೋಡೆಯ ಮಾಹಿತಿಯನ್ನ ಕುಟುಂಬಸ್ಥರ ಜೊತೆಗೂ ಕೂಡ ಹಂಚಿಕೊಂಡಿರಲಿಲ್ಲ ಅನ್ನೋದು ತಿಳಿದು ಬಂದಿದೆ. ಪೊಲೀಸರು ಆರೋಪಿಗಳನ್ನ ಟೆಕ್ನಿಕಲ್ ಎವಿಡೆನ್ಸ್ ಮೂಲಕ ಬಂಧಿಸಿದ್ದಾರೆ. ಇನ್ನು ದರೋಡೆ ಪ್ರಕರಣದ ಮಾಸ್ಟರ್ ಮೈಂಡ್ ವಿಜಯ್ ಕುಮಾರ್ ನ್ಯಾಮತಿಯಲ್ಲಿ ಬೇಕರಿ ಇಟ್ಟುಕೊಂಡು ಜೀವನವನ್ನ ನಡೆಸ್ತಾ ಇದ್ದ. ಇನ್ನು ಬ್ಯಾಂಕ್ನಲ್ಲಿ ಲೋನ್ ಪಡೆಯೋದಕ್ಕೆ ಎರಡು ಬಾರಿ ಅರ್ಜಿಯನ್ನ ಹಾಕಿದ್ದ. ಈ ಅರ್ಜಿ ತಿರಸ್ಕಾರಗೊಂಡಿತ್ತು. ಇದರಿಂದ ರೋಸಿ ಹೋಗಿದ್ದ. ಇದೇ ಕಾರಣಕ್ಕೆ ಬ್ಯಾಂಕ್ ದರೋಡೆಗೆ ಹಿಂದಿ ವೆಬ್ ಸೀರೀಸ್ ಒಂದನ್ನ ನೋಡಿ ದರೋಡೆಗೆ ಸಂಚನ್ನ ರೂಪಿಸಿದ್ದ ಅಂತ ತಿಳಿದು ಬಂದಿದೆ. ಇನ್ನು ಆರೋಪಿಗಳ ಮೊಬೈಲ್, ವಾಹನ ಬಳಸದೆ, ಯಾವ ಸಾಕ್ಷ್ಯವನ್ನ ಬಿಡದೆ ದರೋಡೆಯನ್ನ ಮಾಡಿದ್ರು. ಇನ್ನು ದರೋಡೆ ಮಾಡಿದ 17 ಕೆಜಿ ಚಿನ್ನವನ್ನ ತಮಿಳುನಾಡಿನ ಮಧುರೈನಲ್ಲಿರುವಂತಹ ತೋಟದ ಮನೆಯ ಪಾಳು ಬಿದ್ದ ಬಾವಿಯಲ್ಲಿ ಚಿನ್ನಾಭರಣವನ್ನ ಬಚ್ಚಿಟ್ಟಿದ್ರು ಅನ್ನೋ ವಿಷಯ ಬಹಿರಂಗವಾಗಿದೆ.
ಒಂದು 10 ನಿಮಿಷ, ಏನು 10 ನಿಮಿಷ ವೇಟ್ ಮಾಡಿ. ಕ್ಲೋಸ್ ಮಾಡ್ಬಿಡ, ಕಂಪ್ಲೀಟ್ ಡೋರ್ ಕ್ಲೋಸ್. ಒಂದು ಕಳ್ಸ ಹೊರಗೆ. ಬರೋ ಯಾರು ಬಿಡಬೇಡ, ಎಲ್ಲ ಸದ್ಯ ಮಟ್ಟ ಎಲ್ಲ ಕ್ಲೋಸ್ ಮಾಡಿ, ಎಲ್ಲರೂ ಕ್ಲೋಸ್ ಮಾಡಿ, ಯಾರು ಬಿಡಂಗಿಲ್ಲ ಮತ್ತೆ.
ಯಾರಿಗೂ ಅಲೋ ಇಲ್ಲ ಸದ್ಯಕ್ಕೆ.
ಇದು ಲಕ್ಸುರಿಯಸ್ ಕ್ರೈಮ್, ನಮ್ಮದು ಗುಡ್ ಕ್ರೈಮ್.
ಸಾಕು, ಮತ್ತೆ ಮೇಡಮ್ ಮತ್ತೆ ಹೋದ್ರೆ ಪ್ರಶಾಂತ.
ಎಲ್ಲ ಗೋಲ್ಡ್ದಾಗ ಬರ್ದಾರ ಒಂದು ಡಿವಿಜಿ ಪೊಲೀಸ್ ಅಂತ ಹೇಳಿ. ಮತ್ತೆ ನೀವು ಯಾವ ಇತಿಹಾಸದಾಗ ಹೆಂಗೂ ಬರ್ದಿಲ್ಲ ಅಂತ.
ಯಾರು ಯಾವ ಜಿಲ್ಲೆ ಒಳಗಾಗಿಲ್ಲ. ಯಾಕೆ ಮಾಡ್ತಾರೆ? ಅವ್ರು ಬಂದು ದೊಡ್ಡವ್ರು ಬಂದು ಸುಮ್ಮನೆ ಇದು ಮಾಡ್ತಾರೆ, ಮತ್ತೆ ಯಾಕೆ ಸುಮ್ಮನೆ?
ಎಂತ ನೀನು ರೀಲ್ಸ್ ಮಾಡಿದೆ ಏನು?
ಆಮೇಲೆ ಕೊಡ್ತೀನಿ ನಿಮಗೆ ಎಲ್ಲ ಆಫೀಸರ್ಸ್ ನಿಮ್ದೇ ಬರೋದು, ನಮ್ದಲ್ಲ.
ಎಲ್ಲಿ ಕೂಡ್ತಾರೆ? ಎಲ್ಲಿ ಇವ್ರು ಎಲ್ಲಿ ಕೂಡುದು?
ಇಲ್ಲ ಇಲ್ಲ, ಈ ಕಡೆ ಸರ್, ಇಲ್ಲಿ ಮಾಡಿದ್ದಾರೆ ಜಾಗ ಮಾಡಿದ್ದಾರೆ.
ಇಲ್ಲೇ ಮಾಡ್ಯಾರ?
ಬೇಗ ಏನು ತಗೊಂತ ತಗೊಂಬರಪ್ಪ.
ನೀನು ಯಾರಪ್ಪ? ಯಾರು ಯಾರು ನೀವು? ಯಾರು?
ಇಲ್ಲ, ಅದಕ್ಕೆ ಹೇಳಿದ್ದು. ಆಮೇಲೆ ನೀವು ಸರ್ಪ್ರೈಸ್ ನೋಡೋದು ತಗೊಂಡ್ರೆ ಮೊಬೈಲ್ ನೋಡೋದು ಬೇಡ.
ಏನು ಮಾಡ್ತೀರಾ? ಅದನ್ನ ಬಿಟ್ಟು ಏನು ಮಾಡಕ್ಕಾಗಲ್ಲ.
ಸರ್, ಆಯ್ತು ಆಯ್ತು ಆಯ್ತು.
ಏ, ಕ್ಲೋಸ್ ಮಾಡಪ್ಪ ಡೋರ್. ಆಮೇಲೆ AC sir ಬಂದ್ರೆ ಎಲ್ಲರೂ ಒಳಗೆ ಬನ್ನಿ. ಎಲ್ಲ ಆಮೇಲೆ ಮೇಡಮ್.
ಇಷ್ಟು ತಗತ್ತೆ, ನಾವೇನು ಒಳಗೆ ಹೋಗಲ್ಲ.
ಹೇಳ್ತೀವಿ ಅದನ್ನೇ.
ಮತ್ತೆ ಇದೆಲ್ಲ ಚೈನ್ಸ್ ಎಲ್ಲ ಹಾಕಿದೆ ಸರ್, ಬ್ಯಾಂಗಲ್ಸ್ ಎಲ್ಲ ಇದೆ ಸರ್. ಇದೆಲ್ಲ ಇದು ಸರ್, ಇದು ಉಂಗುರಗಳು ಸರ್. ಅದು
ಪರ್ಚೇಸ್
ಇದು ಅದು ಇಲ್ಲ ಸರ್, ಅವಂದು ಇದು ಇದು.
ಅದೇ ಪರ್ಚೇಸ್ ಮಾಡಿರೋದು.
ಹಾ, ಅವಂದು ಇದು.
Number lock sir, number lock, number lock ಆದಮೇಲೆ
ಇದೇನ್ ಕಟ್ಟಿದ್ದ ಸರ್? ಹಗ್ಗ ಹೆಂಗೆ ಕಟ್ಟಿದ್ದ? ಎಲ್ಲಿ ಕಟ್ಟಿದ್ದ ಹಗ್ಗ? ಚೀಲ ಹಾಕಿ.
Congratulations.
Thank you sir, thank you.